ಸರ್ಕಾರಿ ಶಾಲೆಯ ಮೇಲೆ ಅಧಿಕಾರಿಗಳ ಕಣ್ಣು ಬಿದ್ದಂಗೆ ಕಾಣ್ತಾ ಇದೆ. ಪೊಲೀಸ್ ಇಲಾಖೆ ಮಾಡ್ತಾ ಇರುವಂಥ ಒಂದು ಹುನ್ನಾರ ಅಂತಲೂ ಕೂಡ ಹೇಳ್ಬೋದು ಇದನ್ನು. ಅಂದರೆ ಬಡವರಿಗಾಗಿರುವಂಥ ಶಾಲೆ, ಸೊ ಅದನ್ನು ಸ್ಥಳಾಂತರ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಮಾಡ್ತಾ ಇರುವಂಥ ಪ್ಲಾನಿಂಗ್ ಅಂತ ಅಲ್ಲಿ ಪಾಪ ಪೋಷಕರು ಮಾಡ್ತಾ ಇರುವಂಥ ಆರೋಪ, ಜೊತೆಗೆ ಅಳಲು ಕೂಡ ಇದು. ಬಡವರ ಮಕ್ಕಳು ಎಲ್ಲಿ ಹೋಗಿ ಕಲಿಬೇಕು ಅಂತೇಳಿ, ಯಾಕೆ ಹಿಂಗಾಗ್ತಾ ಇದೆ, ಎಲ್ಲಿ ಆಗ್ತಾ ಇದೆ, ಅದರ ಒಂದು ವರದಿ ನಿಮ್ಮ ಮುಂದೆ. ಅಂದಿನ ಮೈಸೂರು ರಾಜ್ಯದಲ್ಲಿ ಪೊಲೀಸರ ಮಕ್ಕಳು ಓದಲೆಂದೇ ಕಟ್ಟಿದ ಸರ್ಕಾರಿ ಶಾಲೆ ಇದು. ಎಂಎಆರ್ಪಿ ಸರ್ಕಾರಿ ಶಾಲೆ ಅಂದ್ರೆ ಮೈಸೂರು ಆರ್ಮ್ಡ್ ರಿಸರ್ವ್ ಪೊಲೀಸ್ ಶಾಲೆ ಅಂತ. ಮೈಸೂರು ರಾಜ್ಯದ ಕಾಲದಲ್ಲೇ ಪೊಲೀಸರ ಮಕ್ಕಳಿಗೆ ಓದಲೆಂದೇ ಈ ಶಾಲೆ ಕಟ್ಟಲಾಗಿತ್ತು. ತುಮಕೂರು ಜಿಲ್ಲಾ ಪೊಲೀಸ್ ಕಚೇರಿ ಆವರಣದಲ್ಲಿದೆ. ಸುಮಾರು 60 ವರ್ಷಗಳ ಇತಿಹಾಸ ಇರುವ ಈ ಶಾಲೆಯಲ್ಲಿ ಪೊಲೀಸರ ಮಕ್ಕಳು ಓದಿ ಉನ್ನತ ಮಟ್ಟದ ಸ್ಥಾನಕ್ಕೆ ಏರಿದ್ದಾರೆ. ಆದರೆ ಇತ್ತೀಚಿನ ವರ್ಷದಲ್ಲಿ ಪೊಲೀಸರ ಮಕ್ಕಳು ಖಾಸಗಿ ಶಾಲೆಯತ್ತ ಮುಖ ಮಾಡಿದ್ದರಿಂದ ಬಡ ಕೂಲಿ ಕಾರ್ಮಿಕರ ಮಕ್ಕಳು, ಹಮಾಲಿಗಳ ಮಕ್ಕಳು ಈ ಶಾಲೆಯಲ್ಲಿ ಓದ್ತಿದ್ದಾರೆ. ಹಾಗಾಗಿ ಈ ಶಾಲೆ ಮೇಲೆ ಪೊಲೀಸ್ ಇಲಾಖೆ ಕಣ್ಣು ಬಿದ್ದಂತೆ ಕಾಣ್ತಿದೆ. ನದಿ ದಾಟಿದ ಮೇಲೆ ಅಂಬಿಗನ ಹಂಗೇಕೆ ಅಂತಾರಲ್ಲ, ಅದೇ ರೀತಿ ಪೊಲೀಸ್ ಇಲಾಖೆ ವರ್ತಿಸುತ್ತಿದೆ. ತಮ್ಮ ಸಿಬ್ಬಂದಿಗಳ ಮಕ್ಕಳು ಇಲ್ಲಿ ಓದಲ್ಲ ಎಂದಾದ ಮೇಲೆ ಈ ಶಾಲೆ ಇಲ್ಲಿ ಇದ್ದು ಏನು ಪ್ರಯೋಜನ ಅಂದುಕೊಂಡಂತಿದೆ ಜಿಲ್ಲಾ ಪೊಲೀಸರು. ಹಾಗಾಗಿ ಈ ಶಾಲೆ ಪೊಲೀಸ್ ಇಲಾಖೆಯ ಆವರಣದಿಂದ ಬೇರೆಡೆ ಸ್ಥಳಾಂತರಿಸುವಂತೆ ಎಸ್ಪಿ ಅಶೋಕ್ ಕುಮಾರ್ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ ಎನ್ನಲಾಗಿದೆ.
ಪೊಲೀಸ್ ಇಲಾಖೆಗೆ ಆಗಿದೆ. ಪೊಲೀಸ್ ಇಲಾಖೆ ಜಾಗ ಪೊಲೀಸ್ನವ್ರ ಮಕ್ಕಳಿಗೆ ಅಂತ ಮಾಡಿ ಸ್ಕೂಲ್ ಇದು. ಇದು ಸುಮಾರು ಒಂದು 60 ವರ್ಷ ಆಗಿದೆ ಸರ್. ಈ ಸ್ಕೂಲು ಮಹಾರಾಜರು ಮಾಡಿದ್ದಂಥ ಸ್ಕೂಲು ಪೊಲೀಸ್ ಮಕ್ಕಳಿಗೆ ಅಂತ. ಇಲ್ಲಿ ಮೊದಲು ಎಲ್ಲ ಒಂದೊಂದೆರಡು ಕ್ವಾರ್ಟರ್ಸ್ ಇದ್ದು ಈ ಸ್ಕೂಲ್ ಇತ್ತು ಅಷ್ಟೇ. ಆವಾಗ SP office ಬಂದಿರಲಿಲ್ಲ ಇನ್ನೂ ಆವಾಗ. ಆ ಟೈಮಲ್ಲಿ ಆದಂಥ ಸ್ಕೂಲು ಇದು. ಇವಾಗ ಯಾವ ಪೊಲೀಸ್ ಮಕ್ಕಳು ಬರಲ್ಲ, ಬಡ ಮಕ್ಕಳು ಬರ್ತಾ ಇದ್ದಾರೆ. ಕೂಲಿ ಕಾರ್ಮಿಕರ ಮಕ್ಕಳು, ಆಮೇಲೆ ಮನೆ ಕೆಲ್ಸಕ್ಕೆ ಹೋಗೋರು, ಆಮೇಲೆ ಉತ್ತರ ಕರ್ನಾಟಕದವ್ರು ಕೂಲಿಗಾಗಿ ಹುಡುಕೊಂಬಂದಂಥ ಆ ಮಕ್ಕಳುಗಳು ತುಂಬ ಇದ್ದಾರೆ ಇಲ್ಲಿ. ಅವ್ರು ಬರ್ತಾ ಇದ್ದಾರೆ. ಹಾಗಾಗಿ ಬಡ ಮಕ್ಕಳು ಬರೋದ್ರಿಂದ ಈ ಸ್ಕೂಲನ್ನು ಉಳಿಸ್ಕೊಡಿ ದಯವಿಟ್ಟು.
ಇನ್ನು ಪೊಲೀಸ್ ಇಲಾಖೆಯ ಮನವಿ ಮಾಡಿದ ತಕ್ಷಣ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ತುರ್ತಾಗಿ ಶಾಲೆಯನ್ನ ಸ್ಥಳಾಂತರ ಮಾಡುವಂತೆ ಡಿಡಿಪಿಐಗೆ ಆದೇಶಿಸಿದ್ದಾರೆ. ಇದರಿಂದಾಗಿ ವಿದ್ಯಾರ್ಥಿಗಳು, ಪೋಷಕರು ತಮ್ಮ ಭವಿಷ್ಯ ಅತಂತ್ರವಾಗುವ ಆತಂಕದಲ್ಲಿದ್ದಾರೆ. ಜಿಲ್ಲಾ ಪೊಲೀಸ್ ಇಲಾಖೆಯ ಆವರಣದಲ್ಲಿ ಕಟ್ಟಡ ನವೀಕರಣ ಕಾಮಗಾರಿ ನಡೆಯುತ್ತಿದ್ದು, ಇದೀಗ ಸುರಕ್ಷತೆ ದೃಷ್ಟಿಯಿಂದ ಏಕಾಏಕಿ ಶಾಲೆಯನ್ನ ಸ್ಥಳಾಂತರ ಮಾಡುವಂತೆ ಪೊಲೀಸ್ ಇಲಾಖೆ ಪಟ್ಟು ಹಿಡಿದಿದೆ. ಇದರಿಂದ ಸುಮಾರು 50 ಮಕ್ಕಳ ಭವಿಷ್ಯ ಅತಂತ್ರವಾಗ್ತಿದೆ.
ಪೊಲೀಸು ಇಲಾಖೆ ಸಂಬಂಧಪಟ್ಟ ಜಾಗ ಆಗಿರೋದ್ರಿಂದ ಈಗ ಇವ್ರು ಏನು ಹೇಳ್ತಾರೆ, ಆರಕ್ಷಕ ಇಲಾಖೆಯವ್ರು ಏನು ಹೇಳ್ತಾರೆ, ಇದು ನಮ್ಮದು ಜಾಗ, ನಮಗಿಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ, ಆಫೀಸೆಲ್ಲ ಇದೆ ಇಲ್ಲಿ ಒಳಗಡೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಆದ್ದರಿಂದ ನಿಮ್ಮ ಶಾಲೆನ ಸ್ಥಳಾಂತರ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈಗ ಕೇಳ್ತಾ ಇದ್ದಾರೆ. ಅವರು ಈಗ 3-4 ದಿವಸದಲ್ಲೇನೋ DC ಅವ್ರಿಗೆ ಲೆಟ್ರು ಬರೆದಿದ್ದಾರೆ ಅಂತ ಗೊತ್ತಾಯಿತು. ಈಗ BEO ಆಫೀಸಿಂದ ಕೆಲವು ಇಬ್ಬರು ಸಿಬ್ಬಂದಿ ಬಂದಿದ್ದಾರೆ. ಅವರು ಈ ಬಗ್ಗೆ ಬಂದು DC ಅವರು, ಶಿಕ್ಷಣ ಇಲಾಖೆ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆ ತುಮಕೂರು ಜಿಲ್ಲೆ, ಇವರಿಗೆ ಲೆಟ್ರು ಬರೆದಿದ್ದಾರೆ.
ಒಟ್ಟಾರೆ ಜಿಲ್ಲಾಧಿಕಾರಿಗಳ ಆದೇಶದನ್ವಯ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಶಾಲೆಗೆ ಭೇಟಿ ನೀಡಿ ಮಕ್ಕಳ ಪೋಷಕರು ಹಾಗೂ ಸಾರ್ವಜನಿಕರಿಂದ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದೆ. ಈ ವೇಳೆ ಸರ್ಕಾರಿ ಶಾಲೆ ಮುಚ್ಚದಂತೆ ಪಟ್ಟು ಹಿಡಿದಿರುವ ಪೋಷಕರು ಹಾಗೂ ಸ್ಥಳೀಯರು ಶಾಲೆಯ ಸ್ಥಳಾಂತರಕ್ಕೆ ವಿರೋಧ ವ್ಯಕ್ತಪಡಿಸಿದ್ದು, ಯಾವುದೇ ಕಾರಣಕ್ಕೂ ಶಾಲೆಯನ್ನ ಮುಚ್ಚಿಸಲು ನಾವು ಬಿಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. T Yogish, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.